ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಮಂಡ್ಯದಲ್ಲಿ ನಡೀತಿರುವ 86ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ದೊಡ್ಡ ಚರ್ಚೆ ಆಗಿದ್ದು, ಸಾಹಿತ್ಯ ಸಮ್ಮೇಳನ ಶುರುವಾಗಿಂತ ಮುಂಚೆ ಚರ್ಚೆ ಆಗಿದ್ದು ಊಟದ ವಿಚಾರದಲ್ಲಿ. ಅಲ್ಲಿ ಮಂಡ್ಯದ ಸ್ಥಳೀಯ ಪ್ರಗತಿಪರ, ಒಟ್ಟಾರೆ ಜೀವಪರವಾದ ಹೋರಾಟಗಾರರು ಮಾಂಸಾಹಾರನ ಇಡಬೇಕು, ಬಹುಸಂಖ್ಯಾತರ ಆಹಾರ ಅಂತೇಳಿ ದೊಡ್ಡ ಮಟ್ಟದಲ್ಲಿ ತೆಗಿತಾರೆ. ಅದಕ್ಕೆ ಆ ಸರ್ಕಾರ ಮೊದಮೊದಲು ಸ್ಪಂದಿಸಲ್ಲ. ಆಮೇಲೆ ಹೋರಾಟ ಜೋರಾದ ತಕ್ಷಣ ಸರ್ಕಾರದವರು ಮಾತುಕತೆಗೆ ಬರ್ತಾರೆ. ಮಾತುಕತೆಗೆ ಬಂದಾಗ ಏನು ಹೇಳ್ತಾರೆ, ನಾವು ಮೊಟ್ಟೆ ಕೊಡ್ತೀವಿ ಕೊನೆ ದಿವಸ, ಭಾನುವಾರ ದಿವಸ ನಾವು ಬೆಳಿಗ್ಗೆ ಮತ್ತು ಮಧ್ಯಾಹ್ನ ಮೊಟ್ಟೆ ಕೊಡ್ತೀವಿ ಅಂತೇಳಿ ಸರ್ಕಾರ ಒಪ್ಕೊಳುತ್ತೆ. ಆಯಿತು ಅಂದ್ಕೊಂಡು ನೋಡಿದಾಗ ಭಾನುವಾರ ಬೆಳಗ್ಗೆ ಮಾತಿ ತಪ್ತಾರೆ, ಕೊಡಲ್ಲ, ಮಧ್ಯಾಹ್ನನೂ ಕೊಡಲ್ಲ. ಆದರೆ ಹೋರಾಟಗಾರರು ನಾವು ಸಪ್ರೇಟಾಗಿ ಒಂದಷ್ಟು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಬಾಡೂಟವನ್ನು ಒಂದಷ್ಟು ಜನ ಮಾಡ್ಕೊಂಬರ್ತಾರೆ. ಇಲ್ಲಿಗೆ ಸಾಹಿತ್ಯ ಸಮ್ಮೇಳನ ಜಾಗ ಮಾಡ್ಕೊಂಬರ್ತಾರೆ. ಅಲ್ಲಿ ಸಹಜವಾದ ಆಟೋದ ಊಟ ತಂದು ಅಲ್ಲಿ ಇಟ್ಬಿಟ್ಟು ಓಪನ್ ಮಾಡೋಕೆ ಹೋದಾಗ ಪೊಲೀಸರು ಬಿಡಲ್ಲ. ಪೊಲೀಸರು ಏನು ಮಾಡ್ತಾರೆ, ಅದನ್ನ ಕಿತ್ಕೋತಾರೆ. ಬಲ ಜಟಾಪಟಿ ಆಗುತ್ತೆ. ಅವರೇ ತುಂಬ ರಂಪ ಮಾಡ್ತಾರೆ ಒಂದು ರೀತಿಯಲ್ಲಿ. ಆ ಕಿತ್ಕೊಂಡು ತೊಗೊಂಡೋಗಿ ಮೊಟ್ಟೆ ತೊಗೊಂಡೋಗಿ ಜೀಪಲ್ಲಿ ಇಟ್ಕೊಳೋದು ಇದೆಲ್ಲ ಮಾಡ್ತಾರೆ. ಅದೇ ಜನಗಳು ನಮ್ಮ ಊಟ ಯಾಕೆ ಕಿತ್ಕೋತೀರಾ, ನಮ್ಮ ಊಟ ಯಾವ ಕಾರಣ ಕಿತ್ಕೋಬಾರ್ದಲ್ವಾ? ಜನಸಾಮಾನ್ಯರೇ ದೊಡ್ಡ ಮಟ್ಟದ ತಿರುಗಿ ಬಿದ್ದಾಗ ಅವ್ರು ಆಯಿತು ಊಟದ ಹಾಲಲ್ಲಿ ಊಟ ಮಾಡಿ ಅಂತೇಳಿ ಅವರೇ ಜೀಪಲ್ಲಿ ಅದನ್ನ ತಂದು ಕೊಡ್ತಾರೆ. ಇದು ಏನು ನಡೀತು ಅಂತ ಹೇಳ್ತಾರೆ, ಅದು ಜೀಪಲ್ಲಿ ತಂದು ಕೊಡ್ತಾರೆ. ಅಲ್ಲಿ ಒಂದಷ್ಟು ಜನಕ್ಕೆ ಇವ್ರು ಅಂದ್ಕೊಂಡಿದ್ರಲ್ಲಪ್ಪ ಬಾಡೂಟ ಅಂದ್ರೆ ಮೈ ಮೇಲೆ ಬಿದ್ದುಬಿಡ್ತಾರೆ, ದೊಂಬಿ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಕಾರಣ ಕೊಡಲ್ಲ ಅಂತ. ಅದೆಲ್ಲ ಶುದ್ಧ ಸುಳ್ಳು, ಅದು ಏನೂ ಆಗಲಿಲ್ಲ. ಬೇಕಾದ್ರೆ ನೀವೇ ನೋಡಿ, ಎಲ್ಲ ಟಿವಿಗಳಲ್ಲಿ ಬರ್ತಾಯಿದೆ, ಎಲ್ಲ ಕಡೆ ಬರ್ತಾಯಿದೆ, ಯಾವ ದೊಂಬಿನೂ ಇಲ್ಲ, ಏನೂ ಇಲ್ಲ. ಟೇಬಲ್ ಮೇಲೆ ಇಟ್ಕೊಂಡ್ವಿ, ನಮ್ಮ ಪಾಡಿ ನಾವು ಆರಾಮಾಗಿ ಊಟ ಕೊಟ್ವಿ. ಎಲ್ಲರೂ ಮುದ್ದೆ, ನಾಟಿ ಕೋಳಿ ಸಾರು, ಆಮೇಲೆ ಈರುಳ್ಳಿ, ಚಿಕನ್ನು, ಮೊಟ್ಟೆ, ಕೋಳಿ ಮೊಟ್ಟೆ ಎಲ್ಲ ತಗೊಂಡ್ರು, ಆರಾಮಾಗಿ ತಿಂದರು, ಸಂತೋಷವಾಗಿ ತಿಂದರು. ನೀವು ಹೇಳ್ಬೋದು ಎಷ್ಟು ಜನ ಕೊಟ್ಬಿಟ್ರಿ, ಎಷ್ಟು ಜನ ಕೊಡೋಕ್ಕಾಯ್ತು ಅಂತ. ನಾವು ಒಂದು 100-200 ಜನಕ್ಕೆ, 300 ಜನಕ್ಕೆ ಕೊಟ್ಟಿರ್ಬೋದು. ಆದರೆ ಸರ್ಕಾರ ಏನಾದರೂ ಮೊದಲೇ ಇಲ್ಲಪ್ಪ ನಮ್ಮ ಕೈಯಲ್ಲಿ ಕೊಡೋಕ್ಕಾಗಲ್ಲ, ನಿಮ್ಮ ಇಷ್ಟ ಕೊಡೋದ್ರೆ ಕೊಡಿ, ನೀವು ಸಪ್ರೇಟ್ ವ್ಯವಸ್ಥೆ ಮಾಡಿಕೊಡ್ತೀವಿ ನಿಮ್ಮ ಜಾಗ ಅಂತೇಳಿದರೆ, ಅಷ್ಟೂ ಜನಕ್ಕೆ ಬಾಡೂಟ ಕೊಡುವ ಆತಿಥ್ಯ ವಹಿಸುವ ಕೆಪಾಸಿಟಿ ಮಂಡ್ಯದ ಜನತೆಗಿತ್ತು. ಈ ವಿಚಾರದಲ್ಲಿ ನಾವು ಮಂಡ್ಯದವ್ರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಕೃತಜ್ಞರಾಗಿರಬೇಕು, ಥ್ಯಾಂಕ್ಸ್ ಹೇಳಬೇಕು. ಯಾಕೆ ಅಂದರೆ ಸುಮಾರು 86 ವರ್ಷಗಳ ಸಾಹಿತ್ಯ ಸಮ್ಮೇಳನ ನಡೆದಿದೆ. ಕನ್ನಡ ಸಾಹಿತ್ಯ ಪರಿಷತ್ ಶುರುವಾಗಿ 100 ವರ್ಷಕ್ಕಿಂತ ಜಾಸ್ತಿ ಆಗಿದೆ. 1915ರಲ್ಲಿ ಶುರುವಾಯಿತು. ಇದುವರೆಗೂ ಎಲ್ಲಿ ಒಂದು ಮೊಟ್ಟೆ ವಾಸನೆ ಸಹ ಮಾಡಿಸಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಐತಿಹಾಸಿಕ ಗಳಿಗೆ, ಒಂದು ಚಾರಿತ್ರಿಕವಾದ ಗಳಿಗೆ ಇದು. ಹೆಂಗೆ 70ರ ದಶಕದಲ್ಲಿ ಮಹಾಕವಿ ಕುವೆಂಪು ಉದ್ಘಾಟಿಸಿದಂಥ ಬ್ರಾಹ್ಮಣೇತರ ಒಕ್ಕೂಟ ಅಂತ ದೊಡ್ಡ ಮಟ್ಟದಲ್ಲಿ ಆಯ್ತಲ್ಲ, ಅದೇ ಥರ ಇದು ಐತಿಹಾಸಿಕ ಕ್ಷಣ ಇದು. ಬಾಡೂಟ ಕೊಟ್ಟಿದ್ದು ಮಂಡ್ಯದಲ್ಲಿ. ಆಗಲ್ಲ ಅಂತ ಹೇಳಿದರೆ ನೀವು ಎಷ್ಟು ಲಕ್ಷ ಜನ ಬಂದರೂ ಕೊಡ್ತಾಯಿದ್ರು. ವ್ಯವಸ್ಥೆ ಒಂದು ಜಾಗ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಸಾಕಾಯಿತು, ಒಂದು ವಾರ ಮುಂಚೆ ಹೇಳಿದ್ರೆ ಸಾಕಾಯಿತು, ನಾವು ಸರ್ಕಾರ ನೀವು ಕೊಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ರು. ಆದರೆ ಸರ್ಕಾರ ಮಾತಿ ತಪ್ಪಿದ್ದು, ಮೋಸ ಮಾಡಿದ್ದು, ಕೊಡ್ತೀನಿ ಅಂತೇಳಿ ಮೊಟ್ಟೆನೂ ಕೊಡ್ದಲೆ ಸುಳ್ಳು ಹೇಳಿದ್ದು. ಇನ್ನು ರಾತ್ರಿ ಕೊಡ್ತೀನಿ ಅಂತ ಹೇಳಿದರೆ ಗೊತ್ತಿಲ್ಲ ಕೊಡ್ತಾರೆ ಅಂತ. ಭಾನುವಾರ ಬೆಳಗ್ಗೆ ಮಧ್ಯಾಹ್ನ ಅಂತೇಳಿ ಮಾತಿ ತಪ್ಪಿರು, ಬೆಳಗ್ಗೆನೂ ಕೊಟ್ಟಿಲ್ಲ, ಮಧ್ಯಾಹ್ನ ಕೊಟ್ಟಿಲ್ಲ, ದ್ರೋಹ ಮಾಡಿದ್ರು ಇವರು.
ಅದಕ್ಕೆ ಸಾಂಕೇತಿಕವಾಗಿ ಕೊಟ್ಟರು. ಭಾಳ ಚೆನ್ನಾಗಿ ತಿನ್ಕೊಂಡೋದ್ರು. ಯಾವ ದೊಂಬಿನೂ ಇಲ್ಲ, ಗಲಾಟೆಯೂ ಇಲ್ಲ. ಸ್ವಲ್ಪ ಪೊಲೀಸ್ನವರು ದುಡುಕಿನಿಂದ ಒಂಚೂರು ಗಲಿಬಿಲಿ ಆಯ್ತು ಬಿಟ್ಟರೆ, ಅವ್ರ ಪಾಡಿಗೆ ಆಯ್ತಪ್ಪ ನೀವು ಅಲ್ಲಿ ಇಟ್ಕೊಂಡು ತಿನ್ಕೊಂಡು ಕೊಡಿ ಅಂತ ಹೇಳಿದರೆ ಅಥವಾ ಕ್ಯೂ ನಿಲ್ಲಿಸಿದ್ರೆ ಏನೂ ಆಗ್ತಾ ಇರಲಿಲ್ಲ, ಸಮಸ್ಯೆನೇ ಆಗ್ತಿರಲಿಲ್ಲ. ಆದರೆ ನಾನು ಹೇಳಕ್ಕೆ ಕೊಟ್ಟಿದ್ದೇನಪ್ಪ ಅಂದರೆ, ಆಯಿತು, ಮಂಡ್ಯದಲ್ಲಿ ಏನು ಹೇಳಿ ಮಾತು ಕೊಟ್ಟಿದ್ದೋ ಅದು ಮಾತು ಉಳಿಸ್ಕೊಂಡ್ರು, ಮಂಡ್ಯ ಜನ ಉಳಿಸ್ಕೊಂಡ್ರು. ಯಾಕೆಂದರೆ ನಾನು ಅವತ್ತೇ ಒಂದು ಸಲ ಹೇಳಿದ್ದೆ, ಕುವೆಂಪು ಅಂತ ಕುವೆಂಪುನ ಇವರು ಅಟ್ಯಾಕ್ ಮಾಡೋಕ್ಕೆ ಬರೋದು, ಕುವೆಂಪುನ ಹೀಯಾಳ್ಸೋಕೆ ಬಂದಾಗ ನಾವು ಬಿಟ್ಕೊಂಡ್ಬಿಟ್ಟಿದ್ರೆ ನಮ್ಮಂಥ ಷಂಡ್ರು ಯಾರು ಇರ್ತಿರಲಿಲ್ಲ. ಅವತ್ತು ಬಿಟ್ಟಿಲ್ಲ ನಾವು. ಇವತ್ತು ಅಷ್ಟೇ ಮಂಡ್ಯ, ಈ ಹಾಸನ, ಈ ಹಳೆ ಮೈಸೂರು ಭಾಗ ಇದೆಯಲ್ಲ, ಈ ಭಾಗದಲ್ಲಿ ಅದರಲ್ಲೂ ಆಹಾರದ ಬಗ್ಗೆ ನೀವು ತಾರತಮ್ಯ ಮಾಡೋಕ್ಕೆ ಬಂದಾಗ ಅದನ್ನು ಬಿಟ್ಟುಕೊಟ್ಟಿದ್ರೆ ಅದು ಷಂಡತನ ಆಗೋದು. ನಾವು ಷಂಡ್ರಲ್ಲ ಅಂತ ಪ್ರೂವ್ ಮಾಡಿದ್ದಾರೆ, ತೋರಿಸಿದ್ದಾರೆ. ಅದಕ್ಕಾಗಿ ಮಂಡ್ಯದವ್ರಿಗೆ ಥ್ಯಾಂಕ್ಸ್ ಹೇಳಬೇಕು. ಇದನ್ನೇ ನೀವು ಇಟ್ಕೊಂಡು ಮುಂದಿನ ಸಾಹಿತ್ಯ ಸಮ್ಮೇಳನ ಬಳ್ಳಾರಿಯಿಂದ ಗೊತ್ತಾಯಿತು. ಬಳ್ಳಾರಿಯಲ್ಲಿ ದಯವಿಟ್ಟು ಬಳ್ಳಾರಿ ಜನತೆ ನೀವು ಬಾಡೂಟ ಕೊಡಿ, ಸರ್ಕಾರನ ಒತ್ತಾಯ ಮಾಡಿ, ಸರ್ಕಾರ ಕೊಡಲೇಬೇಕು. ಇಲ್ಲಿ ಕೊಟ್ಟಿದ್ದಾರೆ ಅಂದರೆ ಇಲ್ಲಿ ನಾವು ಕೊಟ್ಟಿದ್ದೀವಿ, ಕೊಟ್ಟಿಲ್ಲ ಅಂದರೂ ಸಹ ನೀವು ಈ ಥರನಾದರೂ ಕೊಡಿ, ನಿಮಗೆಲ್ಲ ಬೆಂಬಲಿಸ್ತೀವಿ ನಾವು, ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಬರೀ ಸಾಹಿತ್ಯ ಸಮ್ಮೇಳನ ಅಷ್ಟೇ ಅಲ್ಲ, ಸರ್ಕಾರದಿಂದ, ಕರ್ನಾಟಕ ಸರ್ಕಾರದಿಂದ ಎಲ್ಲೆಲ್ಲಿ ನಡೆಯುತ್ತೆ, ಎಲ್ಲೆಲ್ಲಿ ಊಟ ಕೊಡ್ತಾರೆ ಅಲ್ಲೆಲ್ಲ ಸಸ್ಯಾಹಾರ ಅಂದರೆ ತರಕಾರಿ ಊಟ ಮತ್ತು ಬಾಡೂಟ ಎರಡೂ ಇರಬೇಕು. ಯಾರಿಗೂ ಯಾರಿಗೂ ಬಲವಂತ ಇಲ್ಲ. ಬಾಡ್ ತಿನ್ನೋರು ಬಾಡ್ ತಿಂತಾರೆ, ಸಸ್ಯಾಹಾರ ತಿನ್ನೋರು ಸಸ್ಯಾಹಾರ ತಿಂತಾರೆ, ಇಷ್ಟೇ. ಹಂಗಾಗಿ ಒಟ್ಟಾರೆ ಇದು ಸಕ್ಸಸ್ ಆಯಿತು. ಯಾವುದು ಗಲಾಟೆನೂ ಇಲ್ಲ, ಗದ್ದಲನೂ ಇಲ್ಲ. ಜನ, ಸಾಮಾನ್ಯ ಜನ ತುಂಬ ಚೆನ್ನಾಗಿದೆ ಸಪೋರ್ಟ್ ಮಾಡಿದರು, ಮಂಡ್ಯದ ಸಪೋರ್ಟ್ ಮಾಡಿದರು. ಮತ್ತು ಅಲ್ಲಿಯ ಹೋರಾಟಗಾರರಿಗೆ ನಾವು ಥ್ಯಾಂಕ್ಸ್ ಹೇಳಬೇಕು. ಅಷ್ಟೆಲ್ಲ ನೀವು ನೋಡಿದಿರ, ಯಾವ ಗಲಭೆ ಇಲ್ದಂಗೆ ತುಂಬ ಚೆನ್ನಾಗಾಯಿತು. ಹಂಗಾಗಿ ಮಂಡ್ಯದ ಕೃತಜ್ಞರಾಗಿರ್ಬೇಕು ನಾವು. ತುಂಬ ಚೆನ್ನಾಗಿ ಬಾಡೂಟ ಸಕ್ಸಸ್ ಆಯಿತು. ನಮ್ಮ ಆಹಾರ ನಾವು ಅಂದರೆ ಬೇಳೆನೂ ಇರಲಿ ಮೂಳೆನೂ ಇರಲಿ ಅಂತ ಹೇಳಿದಿಲ್ಲ, ಅದು ಸಕ್ಸಸ್ ಆಯಿತು ಅಂತ ಹೇಳ್ತಾ, ಬಳ್ಳಾರಿ ಜನತೆ ಮೇಲೆ ಜವಾಬ್ದಾರಿ ಇದೆ, ನೀವು ಅದನ್ನ ಕ್ಯಾರಿ ಮಾಡಿ ಮುಂದುವರಿಸಿ, ದಯವಿಟ್ಟು ಮುಂದುವರಿಸಿ ಅದನ್ನ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.